ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ತುಪ್ಪವನ್ನ ನಾವು ಬೆಚ್ಚಗಿನ ನೀರಲ್ಲಿ ಬೆರೆಸ್ಕೊಂಡು ಕುಡಿಯೋದ್ರಿಂದ ಆಗುವಂತಹ ಒಂದಿಷ್ಟು ಪ್ರಯೋಜನಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಆ ಮಾಹಿತಿಗಳು ನಿಮಗೆ ಬೇಕು ಅಂತಂದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕೂ ಮುಂಚಿತವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡ್ಬಿಡೋಣ. ಪ್ರತಿದಿನ ಬೆಳಗ್ಗೆ ಎದ್ದು ಒಂದು ಲೋಟ ಬೆಚ್ಚಗಿನ ನೀರಿಗೆ ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ತುಪ್ಪವನ್ನು ಸೇರಿಸ್ಕೊಂಡು ಕುಡಿಯೋದ್ರಿಂದ ನಮ್ಮ ಚರ್ಮದ ತ್ವಚೆ ಚೆನ್ನಾಗಾಗತ್ತೆ, ಚರ್ಮದ ಕಾಂತಿ ಚೆನ್ನಾಗಿರುತ್ತೆ. ಮತ್ತೆ ಕೆಲವೊಂದು ಕೊಬ್ಬಿನ ಆಮ್ಲಗಳು ಮತ್ತೆ ಆಕ್ಸಿಡೆಂಟಲ್ಗಳಿಂದ ನಮ್ಮ ಚರ್ಮವನ್ನ ಸಂರಕ್ಷಿಸುತ್ತೆ, ಆರೋಗ್ಯಕರವಾಗಿರಿಸುತ್ತೆ, ನಮ್ಮ ತ್ವಚೆ ಕಾಂತಿಯುತವಾಗಿಯೂ ಕೂಡ ಇರುತ್ತೆ. ಅದಾದ್ಮೇಲೆ ಮಲಬದ್ಧತೆ ನಿವಾರಣೆ ಆಗತ್ತೆ, ನಮ್ಮ ನೆನಪಿನ ಶಕ್ತಿ ಜಾಸ್ತಿ ಆಗತ್ತೆ. ಮತ್ತೆ ಈ ಒಂದು ತುಪ್ಪದ ನೀರನ್ನ ನಾವು ಸೇವನೆ ಮಾಡೋದ್ರಿಂದ ನಮ್ಮ ಮೆದುಳು ಮತ್ತೆ ನರಗಳು ಬಹಳ ಆರೋಗ್ಯಕಾರಿಯಾಗಿ ಇರುತ್ತೆ. ಆಯ್ತಾ? ಆ ತುಪ್ಪವನ್ನು ಹಾಕೊಂಡಿರುವಂತ ನೀರನ್ನ ಕುಡ್ತಿದ್ದೀನಿ ಅಂದ್ರೆ ನನ್ನ ಇಡೀ ದಿನ ಉತ್ಸಾಹ ಭರಿತವಾಗಿರುತ್ತೆ, ಆರೋಗ್ಯವಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ನಾನು ಕೂಡ ಫ್ರೆಶ್ ಆಗಿರ್ತೀನಿ ನೋಡೋದಿಕ್ಕೆ. ಆಯ್ತಾ? ಅದಾದ ಮೇಲೆ ಇದನ್ನ ತುಪ್ಪವನ್ನ ಬೆರೆಸಿದಂತಹ ನೀರನ್ನ ಮಕ್ಳಿಗೂ ಕೂಡ ಪ್ರತಿದಿನ ಕುಡಿಸೋದ್ರಿಂದ ಅವರ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ, ಅವರು ಕೂಡ ಆರೋಗ್ಯ ಚೆನ್ನಾಗಿರುತ್ತೆ. ನಾನು ಆಗ್ಲೇ ಹೇಳ್ದಾಗೆ ಈ ಒಂದು ತುಪ್ಪ ನಮ್ಮ ಆರೋಗ್ಯಕ್ಕೆ, ಮನುಷ್ಯನ ದೇಹಕ್ಕೆ, ಮನುಷ್ಯನ ಆರೋಗ್ಯಕ್ಕೆ ಆಯುರ್ವೇದದ ಪ್ರಕಾರ ಪವಾಡದಂತೆ ಕೆಲಸವನ್ನ ಮಾಡುತ್ತೆ. ಆಯ್ತಾ? ತುಪ್ಪವನ್ನ ನಾವು ನಿಯಮಿತ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ನಮ್ಮ ದೇಹದಲ್ಲಿ ವಿಟಮಿನ್ ಇ, ಡಿ, ಕೆ ಇವುಗಳ ಕೊರತೆಯನ್ನ ಕೂಡ ನೀಗಿಸುತ್ತೆ. ಕಣ್ಣಿನ ಸಮಸ್ಯೆಯಿಂದ ಹಿಡಿದು ಹೃದಯದ ಸಮಸ್ಯೆವರೆಗೂ ಕೂಡ ನಿವಾರಣೆಯನ್ನ ಮಾಡುತ್ತೆ. ಆಯ್ತಾ? ಅದಾದ್ಮೇಲೆ ನಾವು ಒಂದು ದಿನಕ್ಕೆ ಎಷ್ಟು ತುಪ್ಪವನ್ನ ತಗೋಬೇಕು ಅನ್ನೋದಾದ್ರೆ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ತಗೊಂಡ್ರೆ ಸಾಕು. ಹಾಗೆ ನಮ್ಮ ಸೊಂಟ ಅಥವಾ ಹೊಟ್ಟೆ ಕೆಳಗಡೆ ಇರುವಂತಹ ಕೆಟ್ಟ ಕೊಬ್ಬನ್ನ ಕರಗಿಸುತ್ತೆ, ಒಳ್ಳೆ ಕೊಬ್ಬಿನ ಬೆಳವಣಿಗೆಯನ್ನ ಚೆನ್ನಾಗಿ ಮಾಡುತ್ತೆ. ಆಯ್ತಾ? ಪ್ರತಿದಿನದ ಊಟದಲ್ಲಿ ನೀವು ಒಂದು ಅಟ್ಲೀಸ್ಟ್ ಮಿನಿಮಮ್ ಅರ್ಧ ಸ್ಪೂನಿಂದ ಹಿಡಿದು ಒಂದು ಸ್ಪೂನ್ ತುಪ್ಪವನ್ನ ನೀವು ಆ್ಯಡ್ ಮಾಡ್ಕೊಂಡಿದ್ದೆ ಅಂದ್ರೆ ಖಂಡಿತವಾಗಿಯೂ ಕೂಡ ನಿಮ್ಮ ಆರೋಗ್ಯ ತುಂಬಾನೇ ಚೆನ್ನಾಗಿರುತ್ತೆ. ನೀವು ನೋಡೋದಿಕ್ಕೆ ಚೆನ್ನಾಗಿರ್ತೀರಾ, ಆರೋಗ್ಯ ಚೆನ್ನಾಗಿರುತ್ತೆ, ಹೃದಯ ಚೆನ್ನಾಗಿರುತ್ತೆ, ಕಣ್ಣು ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಜೊತೆಗೆ ನೆನಪಿನ ಶಕ್ತಿ ಇರುತ್ತೆ. ವಯಸ್ಸಾಗ್ತಿದ್ದಂತೆ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಅದೇ ನೀವು ತುಪ್ಪವನ್ನ ನಿಯಮಿತ ಪ್ರಮಾಣದಲ್ಲಿ ಸೇವನೆ ಮಾಡಿ ಖಂಡಿತವಾಗಿಯೂ ಕೂಡ ನಿಮಗೆ ನೆನಪಿನ ಶಕ್ತಿ ಕಡಿಮೆ ಆಗೋದೇ ಇಲ್ಲ. ನಿಯಮಿತವಾಗಿ ನೀವು ಈ ತುಪ್ಪವನ್ನು ಸೇವನೆ ಮಾಡ್ಕೊತಾ ಬರ್ತಿದ್ದಂಗೆ ನಿಮ್ಮ ನೆನಪಿನ ಶಕ್ತಿ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನೀವು ತುಪ್ಪವನ್ನ ನಿಯಮಿತ ಪ್ರಮಾಣದಲ್ಲಿ ಬಳಸೋದ್ರಿಂದ ಇಷ್ಟೆಲ್ಲ ಪ್ರಯೋಜನಗಳು ನಿಮ್ಮ ದೇಹಕ್ಕೆ ಸಿಗತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ.